ದೇಶ ಸೇವೆ ಮಾಡಿದ ವೀರ ಯೋಧರೇ ನೈಜ ಹೀರೋಗಳು ಅಂತ ಜಿಲ್ಲಾ ಬಿಜೆಪಿ ಹಿಂದುಳಿದ ಮೋರ್ಚಾ ಅಧ್ಯಕ್ಷ ನರಸಿಂಹಾಚಾರ್ ಹೇಳಿದರು. ನಗರದಲ್ಲಿರುವ ರೈಲ್ವೆ ನಿಲ್ದಾಣದಲ್ಲಿ ಮಂಡ್ಯಕ್ಕೆ ಆಗಮಿಸಿ ವೀರಯೋಧ ಮಂಟೇಸ್ವಾಮಿ ಅವರಿಗೆ ಮಾಜಿ ಯೋಧರೊಂದಿಗೆ ಅಭಿನಂದನೆ ಸಲ್ಲಿಸಿ ಅವರು ಮಾತನಾಡಿದರು. ರೈತ ಮತ್ತು ಯೋಧರು ದೇಶದ ಆಧಾರ ಸ್ತಂಭಗಳಿದ್ದಂತೆ. ಇವರ ತ್ಯಾಗ, ಶ್ರಮ ಮತ್ತು ಸಮರ್ಪಣಾ ಮನೋಭಾವದಿಂದ ಜನತೆ ಸುಭಿಕ್ಷವಾಗಿರಲು ಸಾಧ್ಯವಾಗುತ್ತಿದೆ. ಅನ್ನ ಕೊಡದ ರೈತರಿಲ್ಲ, ಗಡಿ ಕಾಯದ ಯೋಧರಿಲ್ಲ. ಇವರೇ ನಿಜವಾದ ಹೀರೋಗಳು. ಇವರನ್ನ ಗೌರವಿಸಿದರೆ ದೇಶಕ್ಕೆ ಗೌರವಿಸಿದಂತಾಗತ್ತೆ ಅಂತ ನುಡಿದರು.
ನಮ್ಮ ಮಂಡ್ಯ ಜಿಲ್ಲೆಯ ಸುಪುತ್ರರಾದಂಥ ವೀರ ಯೋಧರಾದಂಥ ಮಂಟೇಸ್ವಾಮಿ ಅವರು ನಿವೃತ್ತಿ ನಿವೃತ್ತಿಗೊಂಡು ನಮ್ಮ ಮಂಡ್ಯಕ್ಕೆ, ಮಂಡ್ಯ ರೈಲ್ವೆ ಸ್ಟೇಷನ್ ಈ ದಿನ ಬೆಳಗ್ಗಿನ ಮುಂಜಾನೆ ಏಳುವರೆಗೆ ಆಗಮಿಸಿದ್ದಾರೆ. ಅವ್ರನ್ನ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಬಾಂಧವರು ಸ್ವಾಗತಿಸಿ ಅವರನ್ನು ಸನ್ಮಾನಿಸಿದ್ದರಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅವರು ಇಡೀ ಭಾರತ ದೇಶದಲ್ಲಿ ಎಲ್ಲ ಗಡಿ ರಾಜ್ಯದಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಕರ್ತವ್ಯವನ್ನು ನಿರ್ವಹಿಸಿ ಈ ದಿನ ನೆಮ್ಮದಿಯ ಜೀವನಕ್ಕಾಗಿ ಮಂಡ್ಯಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಜನತೆ ಭಾಗವಹಿಸಿ ಅವರನ್ನು ಸ್ವಾಗತಿಸಿದರೆ ಎಲ್ರಿಗೂ ಹೃತ್ಪೂರ್ವಕ.
ಬಳಿಕ ಮಾತನಾಡಿದ ಮಾಜಿ ಯೋಧರ ಅರೆ ಸೈನಿಕ ಪಡೆಯ ಒಕ್ಕೂಟದ ಅಧ್ಯಕ್ಷ ಯೋಗ ನರಸಿಂಹ, ಇವರು ಗಡಿಪಡೆಯಲ್ಲಿ ಇಪ್ಪತ್ತೆರಡು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಮರಳಿ ಮಂಡ್ಯ ಜಿಲ್ಲೆಗೆ ಬಂದಿದ್ದಾರೆ. ಅರೆ ಸೇನಾ ಪಡೆ ಒಕ್ಕೂಟದಿಂದ ಅಭಿನಂದಿಸುತ್ತೇವೆ ಎಂದರು.
ನಮ್ಮ ಗಡಿ ಭದ್ರತಾ ಪಡೆಯಲ್ಲಿ ಇಪ್ಪತ್ತೆರಡು ವರ್ಷ ಒಂದು ತಿಂಗಳು ಇಪ್ಪತ್ತಾರು ದಿನ ಸೇವೆ ಸಲ್ಲಿಸಿ ಭಾರತದ ಎಲ್ಲ ಎಲ್ಲ ಜಾಗದಲ್ಲೂ ಕೂಡ ಸೇವೆ ಸಲ್ಲಿಸಿ ಮರಳಿ ನಮ್ಮ ಮಂಡ್ಯ ಜಿಲ್ಲೆಗೆ ವಾಪಸ್ ಬಂದಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲಾ ಅರೆಸೇನಾ ಪಡೆ ಒಕ್ಕೂಟದಿಂದ ಸ್ವಾಗತವನ್ನು ಬಯಸುತ್ತಾ ಅವರ ಮುಂದಿನ ಜೀವನ ತುಂಬ ಸುಖಮಯವಾಗಿರಲಿ ಮತ್ತು ನಮ್ಮೆಲ್ಲ ಒಕ್ಕೂಟ ಜೊತೆಗೆ ಜೊತೆಯಾಗಿರಲಿ ಅಂತ ಈ ಮೂಲಕ ಅವರಲ್ಲಿ ತಮ್ಮಲ್ಲಿ ಆಶಿಸುತ್ತೇನೆ.
ಅಭಿನಂದನೆ ಸ್ವೀಕರಿಸಿದ ಮಾಜಿ ಯೋಧ ಮಂಟೇಸ್ವಾಮಿ ಮಾತನಾಡಿ, ಭಾರತದ ಗಡಿ ಭದ್ರತಾ ಪಡೆಯಲ್ಲಿ ಸೇವೆ ಸಲ್ಲಿಸಿ ನಮ್ಮ ತವರೂರಿಗೆ ಬಂದಿದ್ದೀನಿ. ಅದ್ದೂರಿಯಾಗಿ ಅಭಿನಂದಿಸಿ ಸ್ವಾಗತಿಸಿದ್ದು ಮರೆಯಲಾಗದು. ಪ್ರತಿಯೊಬ್ಬರಿಗೂ ಹೇಳಲು ಇಷ್ಟಪಡೋದು, ಬಿಎಸ್ಎಫ್ ಮತ್ತು ಆರ್ಮಿ ಎಂದ ತಕ್ಷಣ ಯಾರೂ ಹೆದರಬೇಡಿ, ಎಲ್ಲರೂ ಹೋಗಿ ಎಂದರು. ಸಲಹೆ ನೀಡಿದರು. ಜೀವನ ಕಟ್ಟಿಕೊಳ್ಳೋದಕ್ಕೆ ಬೇರೆ ಬೇರೆ ದಾರಿಗಳಿವೆ, ಆದರೆ ದೇಶ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕರೆ ಬಿಡಬೇಡಿ, ಬಳಸಿಕೊಳ್ಳಿ. ತಾಯಿ ಮತ್ತು ತಾಯಿನಾಡನ್ನ ಕಾಪಾಡೋದು ಪ್ರತಿ ಪ್ರಜೆಯ ಕರ್ತವ್ಯವಾಗಿದೆ ಎಂದರು.
ನಾನು ಇಪ್ಪತ್ತೆರಡು ವರ್ಷ ಒಂದು ತಿಂಗಳು ಇಪ್ಪತ್ತಾರು ದಿನ ಗಡಿ ಭದ್ರತಾ ಪಡೆ B S F border security ಫೋರ್ಸಲ್ಲಿ ಕೆಲಸ ಮಾಡಿ ಮರಳಿ ನಾನು ಇವತ್ತು ನಮ್ಮ ಮಂಡ್ಯದ ತವರೂರಿಗೆ ಬಂದಿದ್ದೀನಿ. ಇವರೆಲ್ಲ ಆಶೀರ್ವಾದ ಹಾಗೂ ನೋಡ್ತಾ ಇದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಇವರ ಅಭಿನಂದನೆ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಪ್ರತಿಯೊಬ್ಬರಿಗೂ ನಾನು ಏನೇನು ಹೇಳ್ತೀನಿ ಇಷ್ಟಪಡ್ತೀನಿ ಅಂದರೆ, ಬಿ ಎಸ್ ಎಫ್ ಅಂತ ಅಂತಂದ ತಕ್ಷಣ, ಆರ್ಮಿ ಅಂದ ತಕ್ಷಣ ಯಾರು ಹೆದರಬೇಡಿ, ಎಲ್ಲರೂ ಹೋಗಿ. ಅಲ್ಲಿ ಜೀವನ ಕಟ್ಕೊಳ್ಳೋಕ್ಕೆ ಬೇರೆ ಬೇರೆ ದಾರಿ ಇದೆ. ಉದಾಹರಣೆಗೆ ಏನಕ್ಕಪ್ಪ ಅಂದರೆ, ನಾನು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೋದೆ. ಎರಡು ವರ್ಷದ ನಂತರ ನನಗೆ ಸಿಕ್ಕ ಸನ್ಮಾನ ರಾಜನಾಥ್ ಸಿಂಗ್ ಗೃಹ ಮಂತ್ರಿ ಮನೆಯಲ್ಲಿ ಐದು ವರ್ಷ, ಅಮಿತ್ ಶಾ ಅವ್ರ ಮನೆಯಲ್ಲಿ ಇದುವರೆಗೂ ಪ್ರೆಸೆಂಟ್ ನಾನು ಅಲ್ಲಿಂದಲೇ ರಿಟೈರ್ಡ್ ಬರ್ತಾ ಇದ್ದೀನಿ. ಯಾರೂ ಧೈರ್ಯಗುಂದಬಾರ್ದು. ಆರ್ಮಿ ಅಂತಂದ ತಕ್ಷಣ ಬಿ ಎಸ್ ಎಫ್ ಅದು ಇದು ಕಣಪ್ಪ, ಹಂಗಾಗಲ್ಲ ಹಿಂಗಾಗಲ್ಲ ಅಂತ ಮುಂದೆ ಬನ್ನಿ. ಮುಂದೆ ನೀವು ಮುಂದೆ ಹೋಗ್ತಾ ಇದ್ರೆ ಮುಂದೆ ನಿಮ್ಗೆ ಸಕ್ಸಸ್ ಸಿಗ್ತದೆ. ಜೀವನದಲ್ಲಿ ಎಲ್ಲರಿಗೂ ನಾವು ಒಂದ್ಸಲಿ ಅವಕಾಶಗಳು ಸಿಗ್ತದೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಒಬಿಸಿ ಮಾಜಿ ಅಧ್ಯಕ್ಷ ಎಂಬಿ ರಮೇಶ್ ವಿಶ್ವಕರ್ಮ, ಆನಂದ್, ಮಾಜಿ ಯೋಧರಾದ ಧನಂಜಯ್, ದೊಡ್ಡಲಿಂಗೇಗೌಡ, ಶಿವಕುಮಾರ್, ಜೈರಾಮ್, ಯೋಧರ ಕುಟುಂಬಸ್ಥರು ಮತ್ತಿತರರು ಹಾಜರಿದ್ದರು.